ಹರೇ ಶ್ರೀನಿವಾಸ ಸ್ನೇಹಿತರೆ, ನಾಳೆ ಡಿಸೆಂಬರ್ 4ನೇ ತಾರೀಕು ಹುಣ್ಣಿಮೆಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಾಳೆ ಹೊಸ್ತಿಲ ಹುಣ್ಣಿಮೆ ಅಂತ ಕರೀತಾರೆ, ಮೃಗಶಿರ ಹುಣ್ಣಿಮೆ ಅಂತಲೂ ಅಂತಾರೆ. ಹಾಗೆಯೇ ದತ್ತಾತ್ರೇಯ ಜಯಂತಿ ನಾಳೆ ದಿವಸ. ಹಾಗಾಗಿ ಗುರುಬಲಕ್ಕಾಗಿ ಗುರುಗಳ ಪ್ರಾರ್ಥನೆ, ಗುರುಗಳ ಆರಾಧನೆ ನಾಳೆಯ ದಿವಸ ತಪ್ಪದೇ ಮಾಡ್ಕೊಳ್ರಿ. ದತ್ತಾತ್ರೇಯರ ಆರಾಧನೆಯಿಂದ ವಿಶೇಷವಾಗಿ ಸಂತಾನ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಸಂತಾನಕ್ಕಾಗಿ ಕಾಯ್ತಾ ಇದ್ದೀರೋ ನಾಳೆ ದಿವಸ ದತ್ತಾತ್ರೇಯನ ಪೂಜೆಯನ್ನು ಮಾಡ್ಕೊಳ್ಳೋದು, ಸ್ತೋತ್ರವನ್ನು ಹೇಳ್ಕೊಳ್ಳೋದು, ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಬರೋದು, ಇದರಿಂದ ಸಂತಾನ ಭಾಗ್ಯ ಲಭಿಸುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದು, ತೊಂದರೆಗಳಿದ್ದು, ತುಂಬ ಅನಾರೋಗ್ಯ ಕಾಡ್ತಾ ಇದ್ದರೆ ನಾಳೆ ದಿವಸ ದತ್ತಾತ್ರೇಯರ ಸ್ತೋತ್ರವನ್ನು ಪಾರಾಯಣ ಮಾಡೋದು, ಗುರುಚರಿತ್ರೆಯನ್ನು ಹೇಳೋದ್ರಿಂದ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಬರುತ್ತೆ. ಆರೋಗ್ಯದ ಸಮಸ್ಯೆಯಿಂದನೂ ನೀವು ಪಾರಾಗ್ಬೋದು ಸ್ನೇಹಿತರೆ. ನಾಳೆ ದಿವಸ ವಿಶೇಷವಾಗಿ ತಪ್ಪದೆ ದತ್ತಾತ್ರೇಯನ ಆರಾಧನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ದತ್ತಾತ್ರೇಯರನ್ನು ನಾವು ತ್ರಿಮೂರ್ತಿಗಳ ಸ್ವರೂಪ ಅಂತ ಕರಿತೀವಿ, ಹಾಗೆಯೇ ಅವಧೂತರು ಅಂತಲೂ ಸಹ ಹೇಳ್ತೀವಿ. ಅತ್ರಿ ಮಹರ್ಷಿಗಳು ಕಠಿಣವಾದಂಥ ತಪಸ್ಸನ್ನು ಮಾಡಿ ಭಗವಂತನನ್ನು ಒಲಿಸ್ಕೊಂಡು ಭಗವಂತನೇ ಮಗನಾಗಿ ಹುಟ್ಟಬೇಕು ಅಂತ ಹೇಳಿ ಕೇಳ್ಕೊತಾರೆ. ಸಾಕ್ಷಾತ್ ಭಗವಂತನೇ ಅತ್ರಿ ಮಹರ್ಷಿಗಳ ಮಗನಾಗಿ ಹುಟ್ಟಿ ಬರ್ತಾರೆ, ದತ್ತನಾಗಿ. ಮತ್ತು ರುದ್ರದೇವರು ದೂರ್ವಾಸರಾಗಿ, ಬ್ರಹ್ಮದೇವರು ಚಂದ್ರನಾಗಿ, ಹೀಗೆ ಮೂರು ಅವತಾರಗಳು ಅತ್ರಿ ಮಹರ್ಷಿಯಲ್ಲಿ ಆಗುತ್ತೆ. ಚಂದ್ರ ಅತ್ರಿಯ ಮಗ, ದೂರ್ವಾಸರು ಅತ್ರಿಯ ಮಗ, ಹಾಗೆ ದತ್ತನೂ ಸಹ ಅತ್ರಿಯ ಮಗನಾಗಿ, ಹೀಗೆ ಮೂರು ಅವತಾರಗಳನ್ನು ತಾಳಿ, ಹೀಗೆ ಮೂರು ಮುಖಗಳು ಸೇರಿ ಆರು ಕೈಗಳು ಒಂದೇ ದೇಹದಲ್ಲಿ ಸೇರ್ಬಿಟ್ಟು ಹೀಗೆ ತ್ರಿಮೂರ್ತಿ ಸ್ವರೂಪನಾಗಿ ನಾವು ನಾಳೆಯ ದಿವಸ ದತ್ತಾತ್ರೇಯರ ಅವತಾರವಾಗಿದ್ದಂತಹ ದಿವಸ. ಹಾಗಾಗಿ ಸಾಕ್ಷಾತ್ ಪರಮಾತ್ಮನೇ ವಿಷ್ಣುವಿನ ಅವತಾರ. ಹಾಗಾಗಿ ದತ್ತಾತ್ರೇಯರನ್ನು ನಾಳೆ ದಿವಸ ವಿಶೇಷವಾಗಿ ಆರಾಧನೆಯನ್ನು ಮಾಡಬೇಕು, ದತ್ತ ಜಯಂತಿಯನ್ನು ಆಚರಣೆಯನ್ನು ಮಾಡಬೇಕು. ಮನೆಯಲ್ಲಿ ದತ್ತಾತ್ರೇಯರ ಫೋಟೋ ಇತ್ತು ಅಂದರೆ ಫೋಟೋಕ್ಕೇನೆ ಹೂವನ್ನು ಏರಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ, ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ಅಂದರೆ ದತ್ತಾತ್ರೇಯರ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನೀವು ಏನಾದರೂ ಸೇವೆಯನ್ನು ಮಾಡಿಸಿ ಪೂಜೆಯನ್ನು ಮಾಡಿಸ್ಬೋದು. ಇನ್ನು ದತ್ತಾತ್ರೇಯರ ದೇವಸ್ಥಾನದಲ್ಲಿ ಮಧುಕರಿ ಅಂತ ನಾಳೆ ದಿವಸ ಹಾಕ್ತಾರೆ, ಅಂದರೆ ಭಿಕ್ಷೆ ಹಾಕ್ತಾರೆ. ಹಾಗಾಗಿ ನಾಳೆ ಅಲ್ಲೇನಾದರೂ ಪ್ರಸಾದವನ್ನು ಕೊಡ್ತಾಯಿದ್ರೆ ಅದನ್ನು ಸ್ವೀಕಾರ ಮಾಡ್ಕೊಂಡು ಬರ್ರಿ. ಮತ್ತು ಇನ್ನು ನಾಳೆ ವಿಶೇಷವಾಗಿ ಇನ್ನೂ ಒಂದು ಕೆಲಸವನ್ನು ಮಾಡಬೇಕು. ಶ್ವಾನಗಳಿಗೆ ಚಪಾತಿ ಅಥವಾ ರೊಟ್ಟಿಯನ್ನು ಸ್ವತಃ ನೀವೇ ಮಾಡಿ ಮನೆಯಲ್ಲಿ ಅವುಗಳಿಗೆ ಕೊಡೋದ್ರಿಂದ ಕಷ್ಟಗಳ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆಯೇ ನಾವು ಮಾಡಿದಂಥ ಕರ್ಮಗಳು ಸಹ ಕಳೀತವೆ ಅಂತ ಹೇಳಲಾಗುತ್ತೆ. ಇಷ್ಟೊಂದು ವಿಶೇಷತೆ ನಾಳೆಯ ದಿವಸ ಇದೆ. ದತ್ತಾತ್ರೇಯರ ಆರಾಧನೆಯನ್ನು ಮಾಡ್ಕೊಳ್ಳೋದು, ದತ್ತ ಜಯಂತಿಯನ್ನು ಆಚರಣೆಯನ್ನು ಮಾಡಿರಿ. ಹಾಗೆ ದತ್ತಾತ್ರೇಯರ ಸ್ತೋತ್ರವನ್ನು ಸಹ ತಪ್ಪದೆ ಹೇಳ್ಕೊಳ್ರಿ. ದತ್ತಾತ್ರೇಯರ ಸ್ತೋತ್ರ ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೀನಿ.
ಚೆಕ್ ಮಾಡ್ಕೊಳ್ರಿ, ಯೂಟ್ಯೂಬಲ್ಲಿ ಸಿಗುತ್ತೆ. ಅದನ್ನು ನಾಳೆಯ ದಿವಸ ಹೇಳ್ಕೊಳ್ರಿ. ಇನ್ನು ವಿಶೇಷವಾಗಿ ಗುರುಚರಿತ್ರೆಯನ್ನು ಸಹ ಪಾರಾಯಣ ಮಾಡೋದ್ರಿಂದ ವಿಶೇಷ ಫಲವನ್ನು ನೀವು ಪಡಿಬೋದು. ಇನ್ನೂ ಒಂದು ದತ್ತಾತ್ರೇಯರ ಸ್ತೋತ್ರವನ್ನು ಹೇಳ್ಕೊಡ್ತೀನಂತೆ, ಅದನ್ನು ಸಹ ನಾಳೆಯ ದಿವಸ 108 ಬಾರಿ ಅಥವಾ 11 ಬಾರಿ ಹೇಳಿದ್ರೂ ಸಹ ಒಳ್ಳೆಯ ಉತ್ತಮವಾದಂಥ ಫಲವನ್ನು ನೀವು ನಾಳೆ ಪಡೀಬೋದು. ಸ್ತೋತ್ರ ಹೀಗಿದೆ. ಮಾಲಾಕಮಂಡಲಧರಃ ಕರಪದ್ಮಯುಗ್ಮೆ ಮಧ್ಯಸ್ಥ ಪಾಣಿಯುಗಲೆ ಡಮರುತ್ರಿಶೂಲೆ ಯನ್ಯಸ್ತ ಊರ್ಧ್ವಕರಯೋಃ ಶುಭ ಶಂಖಚಕ್ರೆ ವಂದೇ ತಮತ್ರಿವರದಂ ಭುಜಷಟ್ಕಯುಕ್ತಂ. ಹಾಗೆಯೇ ಜಠಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿದೆ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಮಹಂ ಭಜೆ ಅಂತ ಹೇಳಿಬಿಟ್ಟು ಈ ಸ್ತೋತ್ರವನ್ನು ಸಹ ತಪ್ಪದೆ ನಾಳೆಯ ದಿವಸ ಪಾರಾಯಣ ಮಾಡಿರಿ. ಯಾರ್ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆಯೋ ಈ ಸ್ತೋತ್ರವನ್ನು ಹೇಳೋದ್ರಿಂದ ಆರೋಗ್ಯದ ಸಮಸ್ಯೆ ಪರಿಹಾರ ಆಗುತ್ತೆ. ದಿನನಿತ್ಯವಾಗಿ ಈ ಒಂದು ಶ್ಲೋಕವನ್ನು ಹೇಳ್ಕೋಬೇಕು, ಜಠಾಧರಂ ಪಾಂಡುರಂಗಂ. ಅದನ್ನು ಸಹ ನಾನು ಬರೆದು ಹಾಕಿದ್ದೀನಿ, ನೋಡ್ಕೊಳ್ರಿ. ಎಲ್ಲರೂ ನಾಳೆಯ ದಿವಸ ಈ ಸ್ತೋತ್ರವನ್ನು ಹೇಳ್ಕೊಂಡು ದತ್ತಾತ್ರೇಯರ ಆರಾಧನೆಯನ್ನು ಮಾಡಿರಿ. ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ತುಪ್ಪದ ದೀಪವನ್ನು ದತ್ತಾತ್ರೇಯರ ಹೆಸರನ್ನು ಹೇಳ್ಕೊಂಡು ವಿಷ್ಣು ಅಥವಾ ಕೃಷ್ಣ ಮತ್ತು ವೆಂಕಟರಮಣನ ಫೋಟೋ ಯಾವುದಿದ್ರೂ ಪರವಾಗಿಲ್ಲ, ಫೋಟೋ ಮುಂದೆ ದೀಪವನ್ನು ಹಚ್ಚಿಟ್ಟು ಈ ಒಂದು ಸ್ತೋತ್ರವನ್ನು 11 ಬಾರಿ ಅಥವಾ 108 ಬಾರಿ ಹೇಳ್ಕೊಳ್ಳೋದ್ರಿಂದ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಬರುತ್ತೆ. ಹಾಗೆಯೇ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ, ಕಷ್ಟಗಳ ಪರಿಹಾರ ಆಗುತ್ತೆ, ಸಂತಾನ ಭಾಗ್ಯನೂ ಸಹ ಲಭಿಸುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.